ಆ ಈ ಮುಕ್ಕಣ್ಣನ ಕೆನ್ನೆಗೆ ಕೈ ಮಾಡಿದ ಸೀತೆಯ ಮದುವೆ. ಶಂಕರ ಶಂಕರ ಶಂಕರ, ನಾನು ಉಂಡು ಸವಿಯಬೇಕಾಗಿದ್ದ ಸೀತಾಳ ಸವಿಸುಖ ನೀನು ಅನುಭವಿಸಿದೆಯಾ ದ್ರೋಹಿ. ಹಸಿದ ಗಾಯದ ಮೇಲೆ ಮೆಣಸಿನ ಪುಡಿ ಎರಚಿ ನನ್ನ ಸಿಟ್ಟು ನೆತ್ತಿಗೇರಿಸಿದಿ. ಇನ್ನು ಮುಂದೆ ನನ್ನ ರೋಮ ರೋಮಗಳಲ್ಲಿ ಪುಡಿದೇಳುತ್ತದೆ ಸೇಡಿನ ಜ್ವಾಲೆ. ಶಂಕರ, ಈ ಹೆಬ್ಬುಲಿಯ ಆರ್ಭಟಕ್ಕೆ ನೀನೊಂದು ಸಣ್ಣ ಪ್ರಾಣಿ. ನಿನ್ನನ್ನ ಕೊಂದು ತಿನ್ನುವುದು ಕ್ಷಣ ಮಾತ್ರದಲ್ಲಿ. ಧರ್ಮಣ್ಣ, ಈ ಊರ ಸಮಾಜದಲ್ಲಿ ನನಗೆ ಚಾಟಿಯೇಟು ಹಾಕಿ ಅವಮಾನ ಮಾಡಿದ ಸೇಡು ನನ್ನ ಅಂತರಾಳದಲ್ಲಿ ಬೆಂಕಿಯ ಜ್ವಾಲಾಮುಖಿಯಾಗಿ ಪುಟಿದೇಳುತ್ತದೆ. ನನಗಾದ ಅವಮಾನದ ಸೇಡಿಗಾಗಿ ಈ ಊರಿನ ಧರ್ಮಾಧಿಕಾರಿ ಧರ್ಮಣ್ಣನ ಧರ್ಮಸ್ಥಾನಕ್ಕೆ ಈ ಧನಂಜಯ ಚಕ್ರವರ್ತಿಯಾಗಲೇಬೇಕು. ಧರ್ಮ, ನಿನ್ನ ತಮ್ಮನ ಕೈಯಿಂದಲೇ ಭಾರತೀಯ ಕೊರಳಿಗೆ ತಾಳಿ ಕಟ್ಟಿಸಿ ಕಟ್ಟಳೆಯ ಕಟ್ಟಡದಲ್ಲಿ ಅವಳನ್ನು ನೂಕಿ ನಿನ್ನ ಆಸ್ತಿ ದಕ್ಕಿಸಿಕೊಳ್ಳುವೆ. ಹೇಗಿದೆ ನನ್ನ ಪ್ರೇಮ ಪ್ರಣಯದ ಪ್ರಕೋಪದ ಸಿಡಿಲು ಮಿಂಚು? ಈ ದೇವೇಂದ್ರ ಜೋ ಬೋಲೆಗಾ ವಹಿ ಕರೇಗಾ, ಕರ್ಕಿ ದಿಖಾಯೇಗಾ. ಇಂದ್ರ ದೇವೇಂದ್ರ.